ಇಸ್ಲಾಮಿಕ್ ಇತಿಹಾಸದಲ್ಲಿ ರಾಜವಂಶಗಳ ಕುರಿತು ನಾನು ಹೇಳಲಿರುವ ಈ ಉಪನ್ಯಾಸಕ್ಕೆ ತಮ್ಮೆಲ್ಲರಿಗೆ ಹಾರ್ದಿಕ ಸ್ವಾಗತವನ್ನು ಮಾಡುತ್ತೇನೆ. ಇಂದಿನ ವಿಷಯವು ನಾನು ಬರೆದಿರುವಂತಹ ಪುಸ್ತಕ ನಿಮ್ಮ ಮುಸ್ಲಿಂ ಸ್ನೇಹಿತರನ್ನು ಕೇಳಿರಿ ಎನ್ನುವುದನ್ನು ಆಧರಿಸಿರುತ್ತದೆ. ಅದನ್ನು ನಾನು ಮುಂದೆ ನಿಮಗಾಗಿ ವಿವರಿಸಿರುವುದು ಈ ವಿಡಿಯೋವನ್ನು ವೀಕ್ಷಿಸುವ ತಮಗೆ ಕಂಡುಬರುತ್ತದೆ. ಅದಕ್ಕಾಗಿ ಇದನ್ನು ಸ್ಪಷ್ಟವಾಗಿ ಅರ್ಥವಾಗುವುದಕ್ಕಾಗಿ ಲಕ್ಷ್ಯವಿಟ್ಟು ಗಮನಿಸಬೇಕಾಗಿ ತಮಗೆ ಏನಾದರೂ ಅರ್ಥವಾಗದಿದ್ದರೆ ಮತ್ತೊಮ್ಮೆ ಈ ವಿಡಿಯೋವನ್ನು ನೋಡಬೇಕು. ಖಂಡಿತ ಆಗ ನಿಮಗೆ ಅರ್ಥವಾಗುತ್ತದೆ ಮತ್ತು ಅದರ ಆತ್ಮೀಕ ಲಾಭವನ್ನು ಹೊಂದಿಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಈ ವಿಷಯವು ನಿಮಗೆ ಒಂದು ಪ್ರೋತ್ಸಾಹವನ್ನುಂಟು ಮಾಡುತ್ತದೆ. ಇದರಿಂದ ಅನೇಕ ಹೊಸ ಸಂಗತಿಗಳನ್ನು ನೀವು ಕಲಿಯುತ್ತೀರಿ ಎಂದು ನಾನು ನಂಬುತ್ತೇನೆ. ಇಂದಿನ ಮುಖ್ಯ ಶೀರ್ಷಿಕೆ ಈ ರೀತಿಯಾಗಿದೆ. ಮೊದಲನೆಯದು ಇಸ್ಲಾಮಿಕ್ ಬೋಧನೆ, ಎರಡನೆಯದಾಗಿ 1.1 ಇಸ್ಲಾಮಿನ ಇತಿಹಾಸ ಮತ್ತು 1.1.4 ರಾಜವಂಶಗಳು ಎಂಬುದಾಗಿ. ಈ ವಿಡಿಯೋವನ್ನು ನೋಡುವ ಮೊದಲು ನೀವು ಈ ಪುಸ್ತಕದಲ್ಲಿರುವ ಪುಟ ಸಂಖ್ಯೆ 26 ರಿಂದ 28 ಪುಟಗಳವರೆಗೆ ದಯವಿಟ್ಟು ಆಸಕ್ತಿಯಿಂದ ಓದಬೇಕೆಂದು ನಾನು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಈ ಪುಟ ಸಂಖ್ಯೆಗಳು ನನ್ನ ಪುಸ್ತಕದ ಇಂಗ್ಲಿಷ್ ಆವೃತ್ತಿಯನ್ನು ಉಲ್ಲೇಖಿಸುತ್ತವೆ. ನೀವು ಮತ್ತೊಂದು ಅನುವಾದವನ್ನು ಹೊಂದಿಕೊಂಡಿದ್ದರೆ ಅದರ ಪುಟ ಸಂಖ್ಯೆಗಳು ಬಹುಶಃ ಬದಲಾವಣೆಯಾಗಿರುತ್ತವೆ. ಅದನ್ನು ಸಹ ನೀವು ಗಮನಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ನಾವು ಈಗ ಚರ್ಚಿಸಲಿರುವ ಪ್ರಶ್ನೆಗಳು ಯಾವುವೆಂದು ನೋಡಿಕೊಳ್ಳುವುದು ಮುಖ್ಯವಾಗಿದೆ. ಈ ಅವಧಿಯಲ್ಲಿ ಇಸ್ಲಾಂ ಧರ್ಮವು ವಿಶ್ವದ ಯಾವ ಪ್ರದೇಶಗಳಲ್ಲಿ ಹೆಚ್ಚಾಗಿ ಹರಡಿತು? ಅದನ್ನು ಇಲ್ಲಿ ನಾವು ಗಮನಿಸುವಾಗ ಈ ಅವಧಿಯಲ್ಲಿ ಮುಸ್ಲಿಮರು ಹೊಸ ದೇಶಗಳಿಗೆ ಹರಡಿದರು ಎಂಬುದು ಸ್ಪಷ್ಟವಾಗಿದೆ. ಈ ಪ್ರಗತಿ ಶಾಂತಿಯುತವಾಗಿತ್ತೋ ಅಥವಾ ಉಗ್ರವಾಗಿತ್ತೋ ಎಂಬುದನ್ನು ನಾವು ತಿಳಿದುಕೊಳ್ಳುವುದು ಮುಖ್ಯವಾಗಿದೆ. ಈ ಅವಧಿಗಳಲ್ಲಿ ಕ್ರೈಸ್ತರು ಧರ್ಮಯುದ್ಧಗಳು ಎಂದು ಕರೆಯಲ್ಪಡುವ ಚಟುವಟಿಕೆಗಳಲ್ಲಿ ಏಕೆ ತೊಡಗಿದರು ಎಂಬುದನ್ನು ಸಹ ತಿಳಿದುಕೊಳ್ಳುವುದು ಅವಶ್ಯಕವಾಗಿದೆ. ಧರ್ಮಯುದ್ಧಗಳು ಕ್ರೈಸ್ತರು ಮತ್ತು ಮುಸ್ಲಿಮರ ನಡುವಿನ ಭವಿಷ್ಯದ ಸಂಬಂಧದ ಮೇಲೆ ಹೇಗೆ ಪರಿಣಾಮ ಬೀರಿದವು ಎಂಬ ವಿಷಯವು ಬಹಳ ಆಸಕ್ತಿಕರವಾಗಿದೆ. ದಯವಿಟ್ಟು ನೀವು ಇದನ್ನು ಗಮನಿಸಿರಿ, ಆಲೋಚಿಸಿರಿ. ಈ ಉಪನ್ಯಾಸದಲ್ಲಿ ನಾನು ಈ ಐತಿಹಾಸಿಕ ಅವಧಿಯ ಬಗ್ಗೆ ಮೂಲಭೂತ ತಿಳುವಳಿಕೆಯನ್ನು ಮಾತ್ರ ನೀಡುತ್ತೇನೆ. ಇದು ನಿಮಗೆ ಸಹಾಯವಾಗಲಿದೆ. ಕ್ರಿಸ್ತ ಶಕ 661 ರಿಂದ ಸುಮಾರು ಕ್ರಿಸ್ತ ಶಕ 1258 ಕಾಲದವರೆಗೆ. ಈ ಕಾಲದ ಐತಿಹಾಸಿಕ ಅವಧಿಗಳ ಬಗ್ಗೆ ಕೆಲವು ಒಳನೋಟಗಳನ್ನು ಹೊಂದಿರುವುದು ಅತ್ಯಗತ್ಯವಾಗಿದೆ. ನಾಲ್ಕು ಖಲೀಫರ ಅವಧಿಯ ನಂತರ ಪ್ರಾರಂಭವಾದ ಮೊದಲ ರಾಜವಂಶವನ್ನು ಉಮಯ್ಯದ್ ರಾಜವಂಶ ಎಂದು ಕರೆಯಲಾಗುತ್ತದೆ. ಉಮಯ್ಯದ್ಗಳು ಉಮಯ್ಯನಿಂದ ಬಂದವರು ಮತ್ತು ಕುರೈಶ್ ಬುಡಕಟ್ಟಿನಲ್ಲಿ ಮುಹಮ್ಮದ್ನಿಂದ ಪ್ರತ್ಯೇಕವಾದ ಕುಲವಾಗಿದ್ದರು ಎಂದು ಹೇಳಲಾಗುತ್ತದೆ. ಈ ರಾಜವಂಶದ ಕೆಲವು ಪ್ರಮುಖ ಲಕ್ಷಣಗಳು ರೀತಿಯಾಗಿರುವುದು ಇತಿಹಾಸದ ಮೂಲಕ ಕಂಡುಬರುತ್ತದೆ. ಇದು ಕ್ರಿಸ್ತ ಶಕ 661 ರಿಂದ 750ರವರೆಗೆ ಸುಮಾರು 89 ವರ್ಷಗಳ ಕಾಲ ನಡೆಯಿತು. ಏಕೈಕ ಆಡಳಿತಗಾರನ ಹೆಸರು ಮುಆವಿಯಾ ಎಂಬುವವನಾಗಿದ್ದನು ಮತ್ತು ಅವನು ರಾಜವಂಶವನ್ನು ಸ್ಥಾಪಿಸಿದನು. ಅವನು ಆಳಿದ ಕೇಂದ್ರವು ದಮಾಸ್ಕಸ್ ಆಗಿತ್ತು. ಅದನ್ನು ನಾವು ಇತಿಹಾಸದಲ್ಲಿಯೂ ಮತ್ತು ಸತ್ಯವೇದದಲ್ಲಿಯೂ ನೋಡಬಹುದು. ಇಂದಿನ ದಿನಗಳಲ್ಲಿ ಅದನ್ನು ನಾವು ನೋಡುತ್ತೇವೆ. ಮಿಲಿಟರಿ ಕಾರ್ಯಾಚರಣೆಯ ಗೆಲುವನ್ನು ಹೊಂದುವುದರ ಮೂಲಕ ಇಸ್ಲಾಮಿಕ್ ರಾಜವಂಶವು ಅಗಾಧವಾದ, ವಿಶಾಲವಾದ, ಬಲವಾದ ಪ್ರಾದೇಶಿಕ ಬೆಳವಣಿಗೆಯನ್ನು ಅಲ್ಲಿ ಪಡೆಯುತ್ತದೆ. ಕ್ರಿಸ್ತ ಶಕ 711ರಲ್ಲಿ ಇಸ್ಲಾಮಿಕ್ ಸೈನ್ಯವು ಉತ್ತರ ಆಫ್ರಿಕಾದಿಂದ ಸ್ಪೇನ್ಗೆ ದಾಟಿ ಐಬೀರಿಯನ್ ಪರ್ಯಾಯ ದ್ವೀಪದ ತನಕ ಬಹುತೇಕ ಎಲ್ಲಾ ಭಾಗಗಳನ್ನು ವಿಸ್ತಾರವಾಗಿ ವಶಪಡಿಸಿಕೊಂಡಿತು. ಇಸ್ಲಾಮಿಕ್ ಸೈನ್ಯವನ್ನು ಫ್ರಾನ್ಸ್ನ ಪೊಯ್ಟಿಯರ್ಸ್ನಲ್ಲಿ ಮಾತ್ರ ನಿಲ್ಲಿಸಲಾಯಿತು. ಕ್ರಿಸ್ತ ಶಕ 732ರಲ್ಲಿ ಬಲಿಷ್ಠನಾದ ಜಾಣನಾದ ಚಾರ್ಲ್ಸ್ ಮಾರ್ಟೆಲ್ ಫ್ರೆಂಚ್ ಸೈನ್ಯವನ್ನು ಮುನ್ನಡೆಸಿದನು. ಈ ಅವಧಿಯಲ್ಲಿ ಇಸ್ಲಾಮಿಕ್ ಸೈನ್ಯವು ಬಹಳಷ್ಟು ದೊಡ್ಡ ದೊಡ್ಡ ಭೂಭಾಗಗಳನ್ನು ಮತ್ತು ನಗರಗಳನ್ನು ವಶಪಡಿಸಿಕೊಂಡಿದೆ ಎಂಬುದನ್ನು ನೀವು ಸ್ಪಷ್ಟವಾಗಿ ನೋಡಬಹುದು. ಇದರ ಕುರಿತಿರುವ ಹೆಚ್ಚಿನ ಮಾಹಿತಿ ಇರುವ ಪಟ್ಟಿಯನ್ನು ನೀವು ನಾನು ಬರೆದಿರುವ ಪುಸ್ತಕ ನಿನ್ನ ಮುಸ್ಲಿಂ ಸ್ನೇಹಿತನನ್ನು ಕೇಳು ಎಂಬ ಪುಸ್ತಕದ ಪುಟ ಸಂಖ್ಯೆ 27ರಲ್ಲಿ ಸ್ಪಷ್ಟವಾಗಿ ಆಧಾರ ಸಹಿತವಾಗಿ ನೀವು ಕಾಣಬಹುದು. ನಿಮ್ಮ ಗುಂಪಿನಲ್ಲಿ ಸಹ ಈ ಕೆಳಗಿನ ಪ್ರಶ್ನೆಗಳನ್ನು ನೀವು ಚರ್ಚಿಸಬಹುದು ಮತ್ತು ಒಬ್ಬರಿಗೊಬ್ಬರು ಗಮನಿಸಬಹುದು. ಅದರಲ್ಲಿ ಮೊದಲನೆಯದಾಗಿ, ಅರೇಬಿಯಾಕ್ಕೆ ಸಂಬಂಧಿಸಿದ ಹೊರಗಿನ ಹೊಸ ಪ್ರದೇಶಗಳನ್ನು ತಮ್ಮ ವಶಪಡಿಸಿಕೊಳ್ಳಲು ಮುಸ್ಲಿಮರು ಅನೇಕ ಪದ್ಧತಿಗಳನ್ನು ಬಿಟ್ಟು ಮಿಲಿಟರಿ ಪದ್ಧತಿಯಲ್ಲಿ ತೊಡಗಲು ಯಾಕೆ ಪ್ರಯತ್ನಿಸಿದರು? ಎರಡನೆಯದಾಗಿ, ಈ ಕಾಲದಲ್ಲಿ ಇಸ್ಲಾಮಿಕ್ ಸೈನ್ಯವು ದೊಡ್ಡ ಪ್ರದೇಶಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಯಾಕೆ ಯಶಸ್ವಿಯಾಯಿತು? ಮೂರನೆಯದಾಗಿ, ಉಮಯ್ಯದ್ಗಳು ದಮಾಸ್ಕಸನ್ನು ತಮ್ಮ ಕೇಂದ್ರವಾಗಿ ಯಾಕೆ ಆರಿಸಿಕೊಂಡರು? ನಾಲ್ಕನೆಯದಾಗಿ, ಆ ಸಮಯದಲ್ಲಿ ಬೈಜಾಂಟೈನ್ ಸಾಮ್ರಾಜ್ಯದಲ್ಲಿ ಏನಾಯಿತು? ಅಬ್ಬಾಸಿದ್ ರಾಜವಂಶವು ಎರಡನೇ ಮಹತ್ವದ ಅವಧಿಯಾಗಿದ್ದು, ಸುಮಾರು ಕ್ರಿಸ್ತ ಶಕ 750ರಿಂದ ಕ್ರಿಸ್ತ ಶಕ 1258ರವರೆಗೆ 508 ವರ್ಷಗಳ ಕಾಲ ಆ ಅವಧಿ ಇತ್ತು ಎಂದು ಕಂಡುಬರುತ್ತದೆ. ಇದು ಉಮಯ್ಯದ್ ರಾಜವಂಶವನ್ನು ಬದಲಿಸಿತು ಮತ್ತು ಬಾಗ್ದಾದ್ನಲ್ಲಿ ತನ್ನ ಕೇಂದ್ರವನ್ನು ಹೊಂದಿಕೊಳ್ಳಲು ಕಾರಣವಾಯಿತು. ಅಬ್ಬಾಸಿದ್ ರಾಜವಂಶದ ಕೆಲವು ಲಕ್ಷಣಗಳು ಹೀಗಿವೆ, ಅವುಗಳನ್ನು ನಾವು ಇಲ್ಲಿ ನೋಡಬಹುದು. ಅಬ್ಬಾಸಿದ್ ಖಲೀಫರು ಅಬ್ಬಾಸ್ ಇಬ್ನ್ ಅಬ್ದ್ ಅಲ್ ಮುತ್ತಲಿಬ್ ಅವರ ವಂಶಸ್ಥರ ಆಧಾರದ ಮೇಲೆ ಖಲೀಫರ ಮೇಲೆ ತಮ್ಮ ಹಕ್ಕನ್ನು ಆಧರಿಸಿದ್ದರು. ಅವರು ಇಸ್ಲಾಮಿಕ್ ಪ್ರವಾದಿ ಮುಹಮ್ಮದ್ ಅವರ ಕಿರಿಯ ಚಿಕ್ಕಪ್ಪರಲ್ಲಿ ಒಬ್ಬನಾಗಿದ್ದನು. ನಾಯಕರು ತಮ್ಮ ಖಲೀಫರಿಗಾಗಿ ಮಾತ್ರ ನಿಷ್ಠಾವಂತ ಸೈನ್ಯವನ್ನು ರಚಿಸಿದರು. ಅಲ್ಲಿರುವ ಸೈನಿಕರು ಹೆಚ್ಚಾಗಿ ಟರ್ಕಿಶ್ ಗುಲಾಮರಾಗಿದ್ದರು. ಅವರನ್ನು ಮಮ್ಲುಕ್ಗಳು ಎಂಬ ಹೆಸರಿನಿಂದ ಅವರನ್ನು ಕರೆಯಲಾಗುತ್ತಿತ್ತು. 9ನೇ ಶತಮಾನವನ್ನು ಇಸ್ಲಾಮಿಕ್ ನೋಟದಲ್ಲಿ ಅಧ್ಯಯನದ ಪರಿಮಾಣಕ್ಕೆ ಸಂಬಂಧಿಸಿದಂತೆ ಇಸ್ಲಾಮಿನ ವಿಸ್ತಾರದ ಸಮಯ ಅಥವಾ ಕಾಲಘಟ್ಟ ಎಂದೂ ಕರೆಯಲಾಗಿದೆ. ಶರಿಯಾ ಇಸ್ಲಾಮಿಕ್ ಕಾನೂನು ಕ್ಷೇತ್ರದಲ್ಲಿ ಮುಸ್ಲಿಂ ವಿದ್ವಾಂಸರಾದ ಅಲ್ ಶಫೀ ಮತ್ತು ಫಲ್ಸಫಾ ಇಸ್ಲಾಮಿಕ್ ತತ್ವಶಾಸ್ತ್ರ ಕ್ಷೇತ್ರದಲ್ಲಿ ಅಲ್ ಕಿಂಡಿ ಅವರ ಹೇಳಿಕೊಳ್ಳಬಹುದಾದ ಎರಡು ಪ್ರಮುಖ ಸಾಧನೆಗಳಾಗಿವೆ. ಕ್ರಿಸ್ತ ಶಕ 850ರಲ್ಲಿ ಅಬ್ಬಾಸಿದ್ ಖಲೀಫಾ ಅಲ್ ಮುತವಕ್ಕಿಲ್ ಹೊಸ ಕಾನೂನುಗಳನ್ನು ಜಾರಿಗೆ ತಂದರು. ಅದರ ನಿಮಿತ್ತವಾಗಿ ಯಹೂದಿಗಳು ಮತ್ತು ಕ್ರೈಸ್ತರನ್ನು ಇಸ್ಲಾಮಿಕ್ ಜಗತ್ತಿನಲ್ಲಿ ಎರಡನೇ ದರ್ಜೆಯ ಪ್ರಜೆಗಳಾಗಿ ನೋಡಬೇಕು ಎಂಬ ಕಾನೂನು ಜಾರಿಗೆ ಬಂದಿರುವುದು ಅಲ್ಲಿ ಸ್ಪಷ್ಟಪಡಿಸಲಾಯಿತು. ಕ್ರಿಸ್ತ ಶಕ 1258ರಲ್ಲಿ ಮಂಗೋಲ್ ಸೈನ್ಯವು ಬಾಗ್ದಾದ್ ಮೇಲೆ ದಾಳಿ ಮಾಡಿ ಘೋರವಾಗಿ ಸುಮಾರು 800,000 ಜನರನ್ನು ಕೊಂದುಬಿಟ್ಟಿತು. ಇದು ಆ ಸಮಯದಲ್ಲಿ ಭಯಂಕರವಾಗಿತ್ತು. ಇದರ ನಿಮಿತ್ತವೇ ಅಬ್ಬಾಸಿದ್ ರಾಜವಂಶದ ನಾಶನಕ್ಕೆ ಕೂಡ ಕಾರಣವಾಯಿತು ಎಂದು ಅನೇಕರು ಅಭಿಪ್ರಾಯ ಹೊಂದಿದ್ದಾರೆ. ಫಾತಿಮಿಡ್ ರಾಜವಂಶವು ಈ ಅವಧಿಯಲ್ಲಿ ಮಹತ್ವದ ಪಾತ್ರ ವಹಿಸಿದ್ದರಿಂದ ಅದನ್ನು ಸಹ ಇಲ್ಲಿ ಉಲ್ಲೇಖಿಸುವುದು ಅವಶ್ಯವಾಗಿದೆ. ಇದು ಕ್ರಿಸ್ತ ಶಕ 909ರಿಂದ ಕ್ರಿಸ್ತ ಶಕ 1171ರವರೆಗೆ ಉತ್ತರ ಆಫ್ರಿಕಾ ಮತ್ತು ಮಧ್ಯಪ್ರಾಚ್ಯದಲ್ಲಿ ಅದರ ಪ್ರಾಬಲ್ಯವನ್ನು ಸಾಧಿಸಿತು.
ಮುಹಮ್ಮದ್ ಅವರ ಮಗಳಾದ ಫಾತಿಮಾ ಎಂಬ ಹೆಸರಿನಿಂದ ಈ ಹೆಸರು ಹುಟ್ಟಿಕೊಂಡಿತು. ಅದನ್ನು ಹಿಂಬಾಲಿಸುವವರು ಫಾತಿಮಿದ್ ಗುಂಪಿಗೆ ಸೇರಿದವರೆಂದು ಕರೆಯಲಾಯಿತು. ಫಾತಿಮಿದ್ ನಾಯಕರು ಅಬ್ಬಾಸಿದ್ ಖಲೀಫರನ್ನು ಇಸ್ಲಾಮಿಕ್ ಜಗತ್ತಿನ ನಾಯಕರನ್ನಾಗಿ ಬದಲಾಯಿಸಲು ವಿಫಲ ಪ್ರಯತ್ನ ಮಾಡಿದರು. ಆದರೆ ಅದರಲ್ಲಿ ಅವರು ಜಯವನ್ನು ಕಾಣಲಿಲ್ಲ. ಅಬ್ಬಾಸಿದ್ ಖಲೀಫರು ಇಸ್ಲಾಂನ ಶ್ರೇಷ್ಠವಾದ ಸುನ್ನಿ ಶಾಖೆಗೆ ಸೇರಿದವರಾಗಿದ್ದರೆ, ಫಾತಿಮಿದ್ ಖಲೀಫರು ಅದರ ಪ್ರತಿಸ್ಪರ್ಧಿ ಧಾರ್ಮಿಕ ಚಳವಳಿಗೆ ಸೇರಿದವರಾಗಿದ್ದಾರೆ. ಇಸ್ಲಾಂನ ಶಿಯಾ ಶಾಖೆಯ ಇಸ್ಮಾಯಿಲಿಯ ಒಂದು ಪಂಥವಾಗಿರುತ್ತದೆ. ಹೀಗಾಗಿ ಫಾತಿಮಿದ್ ಖಲೀಫರು ಶಿಯಾ ಇಸ್ಲಾಂ ಅನ್ನು ಉತ್ತೇಜಿಸಲು, ಅದರಲ್ಲಿ ಅದರದ್ದೇ ಆಗಿರುವ ಬದಲಾವಣೆ ತರಲು ಅವರು ಶತಾಯಗತಾಯ ಪ್ರಯತ್ನಿಸಿದರು ಮತ್ತು ಕೈರೋವನ್ನು ಸಾಂಸ್ಕೃತಿಕ ಮತ್ತು ಬೌದ್ಧಿಕ ಕೇಂದ್ರವಾಗಿ ಸ್ಥಾಪಿಸಲು ಪ್ರಯತ್ನಿಸಿದರು. ಅದರ ನಿಮಿತ್ತ ಈ ಸಂದರ್ಭದಲ್ಲಿ ಚರ್ಚೆ ಮಾಡುವ ಪ್ರಶ್ನೆಗಳು ಹೀಗಿವೆ. ಒಂದು, ಹೊಸ ಇಸ್ಲಾಮಿಕ್ ಕೇಂದ್ರವು ಇನ್ನು ಮುಂದೆ ದಮಾಸ್ಕಸ್ ಅಲ್ಲ, ಆದರೆ ಬಾಗ್ದಾದ್ ಆಗಿರುತ್ತದೆ ಯಾಕೆ? ಎರಡನೆಯದು, ಅಬ್ಬಾಸಿದ್ ಮತ್ತು ಫಾತಿಮಿದ್ ರಾಜವಂಶಗಳ ನಡುವಿನ ಹೋರಾಟದ ಕುರಿತು ನಮಗೆ ಏನು ತಿಳಿದಿದೆ? ಶಿಯಾ ಮುಸ್ಲಿಮರ ವಿರುದ್ಧ ಸುನ್ನಿ. ಮೂರನೆಯದು, ಯಹೂದಿಗಳು ಮತ್ತು ಕ್ರೈಸ್ತರನ್ನು ಎರಡನೇ ದರ್ಜೆಯ ಪ್ರಜೆಗಳನ್ನಾಗಿ ಮಾಡಿರುವ ಕೆಲವು ಕಾನೂನುಗಳು ಯಾವುವು? ನಾಲ್ಕನೆಯದು, ಉಮಯ್ಯದ್ ಮತ್ತು ಅಬ್ಬಾಸಿದ್ ರಾಜವಂಶದ ನಡುವೆ ಇರುವ ವ್ಯತ್ಯಾಸವೇನು? ಐದನೆಯದು, ಮಂಗೋಲರು ಬಾಗ್ದಾದ್ ಅನ್ನು ವಶಪಡಿಸಿಕೊಳ್ಳುವಲ್ಲಿ ಯಾಕೆ ಯಶಸ್ವಿಯಾದರು? ವಶಪಡಿಸಿಕೊಳ್ಳಲು ಅವರು ಮಾಡಿರುವ ಪ್ರಯತ್ನಗಳು ಯಾವುವು ಮತ್ತು ಹೇಗೆ ಅಬ್ಬಾಸಿದ್ ರಾಜವಂಶವು ಕೊನೆಗೊಂಡಿತು? ಅಬ್ಬಾಸಿದ್ ರಾಜವಂಶದ ಈ ಅವಧಿಯಲ್ಲಿ ಧರ್ಮಯುದ್ಧಗಳು ಎಂದು ಕರೆಯಲ್ಪಡುವಂಥವುಗಳು ಸಹ ಪತನಗೊಂಡವು. ಧರ್ಮಯುದ್ಧಗಳು ಕ್ರಿಸ್ತ ಶಕ 1095 ರಿಂದ 1291ರ ನಡುವೆ ಸಂಭವಿಸಿದ ಧಾರ್ಮಿಕ ಸ್ವರೂಪದ ಮಿಲಿಟರಿ ಸಂಘರ್ಷಗಳ ಸರಣಿಯಾಗಿದೆ ಎಂದು ಅನೇಕರ ಅಭಿಪ್ರಾಯವಾಗಿದೆ. ಕ್ರೈಸ್ತ ಧರ್ಮದ ಹೆಸರಿನಲ್ಲಿ ಈ ಮಿಲಿಟರಿ ಕ್ರಮಗಳನ್ನು ಅನುಮೋದಿಸಿದವರು ಮುಖ್ಯವಾಗಿ ಪೋಪ್ ಎಂಬುದಾಗಿ ನಂಬಲಾಗಿದೆ. ಅವರು ಯೆರೂಸಲೇಮ್ ಮತ್ತು ಅದರ ಭೂಮಿಯನ್ನು ಮುಸ್ಲಿಂ ಪ್ರಭುತ್ವದಿಂದ ಪುನಃ ವಶಪಡಿಸಿಕೊಳ್ಳುವುದು ಮತ್ತು ಮುಕ್ತಗೊಳಿಸುವುದು ಅವರ ಮೂಲ ಗುರಿಯಾಗಿತ್ತು. ಇದಲ್ಲದೆ, ಇದು ಅನಾಟೋಲಿಯಾಕ್ಕೆ ಮುಸ್ಲಿಮರ ವಿಸ್ತರಣೆಯ ವಿರುದ್ಧ ಸಹಾಯಕ್ಕಾಗಿ ಪೂರ್ವ ಆರ್ಥೊಡಾಕ್ಸ್ ಬೈಜಾಂಟೈನ್ ಸಾಮ್ರಾಜ್ಯದಿಂದ ಒಂದು ಕರೆ ನೀಡಿತು. ಹೀಗೆ ಕ್ರೈಸ್ತ ಸೈನ್ಯಗಳು ರೂಪುಗೊಂಡವು. ಈ ಸೈನ್ಯಗಳು ಯುರೋಪಿನಿಂದ ಯೆರೂಸಲೇಮಿಗೆ ಯುದ್ಧಗಳಲ್ಲಿ ತೊಡಗಲು ಹೋದವು. ಈ ಯುದ್ಧಗಳಲ್ಲಿ ಅನೇಕ ಜನರು ಕೊಲ್ಲಲ್ಪಟ್ಟಿದ್ದರಿಂದ ಇದು ಘೋರ ದುರಂತದ ಅವಧಿಯಾಗಿತ್ತು. ಧರ್ಮಯುದ್ಧಗಳಿಗೆ ಸಂಬಂಧಿಸಿದ ಹೇಳಿಕೆಗಳು ಮತ್ತು ಕಥೆಗಳು. ಮುಸ್ಲಿಂ ಜನರೊಂದಿಗಿನ ಚರ್ಚೆಗಳಲ್ಲಿ ಧರ್ಮಯುದ್ಧಗಳ ವಿಷಯವು ಆಗಾಗ್ಗೆ ಬರುತ್ತದೆ. ಇಂದು ಸಹ ಅನೇಕ ಕಡೆಗಳಲ್ಲಿ ಇಂತಹ ಚರ್ಚೆಗಳನ್ನು ನಾವು ನೋಡಬಹುದು ಮತ್ತು ಕೇಳಬಹುದು. ಕ್ರೈಸ್ತರು ಮುಸ್ಲಿಂ ಜನರನ್ನು ಖಡ್ಗದಿಂದ ಕೊಲ್ಲುತ್ತಿದ್ದಾರೆ ಎಂದು ಅನೇಕ ಮುಸ್ಲಿಮರು ಆರೋಪಿಸುತ್ತಾರೆ ಮತ್ತು ಅದಕ್ಕೆ ಬೇಕಾಗುವ ಪುರಾವೆಗಳನ್ನು ಅವರು ತೋರಿಸುತ್ತಾರೆ. ಮುಸ್ಲಿಮರು ಕ್ರೈಸ್ತ ನಂಬಿಕೆಯನ್ನು ತಿರಸ್ಕರಿಸಲು ಧರ್ಮಯುದ್ಧಗಳ ವಿಷಯವು ಒಂದು ಕಾರಣವಾಗಿದೆ. ಕ್ರೈಸ್ತರು ಮುಸ್ಲಿಮರನ್ನು ಸಕ್ರಿಯವಾಗಿ ಕೊಂದಿದ್ದರಿಂದ ಕ್ರೈಸ್ತ ಧರ್ಮವು ಶಾಂತಿಯ ಧರ್ಮವಾಗಲು ಸಾಧ್ಯವಿಲ್ಲ ಎಂದು ವಿವಿಧ ಗುಂಪುಗಳ ಮುಸ್ಲಿಮರು ಇದನ್ನು ಒತ್ತಿ ಒತ್ತಿ ಹೇಳುತ್ತಾರೆ.
ಕ್ರೈಸ್ತರು ಆಕ್ರಮಣಕಾರರಾಗಿದ್ದರು ಮತ್ತು ಮುಸ್ಲಿಂ ಸೈನ್ಯವು ಈ ಅವಧಿಯಲ್ಲಿ ಮಾತ್ರ ತನ್ನನ್ನು ತಾನು ರಕ್ಷಿಸಿಕೊಂಡಿತು ಎಂದು ಇತರ ಮುಸ್ಲಿಮರು ಅದನ್ನು ತಾವು ಮಾಡಿರುವುದು ಸರಿ ಎಂಬುದಾಗಿ ತಮ್ಮನ್ನು ತಾವು ಸಮರ್ಥಿಸಿಕೊಳ್ಳುತ್ತಾರೆ. ಅಂಥ ವಾದಗಳಿಗೆ ಇಂದು ಕ್ರೈಸ್ತರು ಹೇಗೆ ಪ್ರತಿಕ್ರಿಯಿಸಬಲ್ಲರು? ಈ ರೀತಿಯಲ್ಲಿ ಹೇಳಬಹುದು. ಮೊದಲನೆಯದು, ಧರ್ಮಯುದ್ಧಗಳು ನಿಜವಾಗಿಯೂ ಕ್ರೈಸ್ತ ಪ್ರಪಂಚದ ಇತಿಹಾಸದಲ್ಲಿ ಒಂದು ದುಃಖಕರ ಅಧ್ಯಾಯವಾಗಿತ್ತು ಎಂದು ಅವರಲ್ಲಿ ಕೆಲವರು ಹೇಳಬಹುದು. ಕ್ರೈಸ್ತರು ಈ ತಪ್ಪನ್ನು ಒಪ್ಪಿಕೊಳ್ಳಬೇಕು. ಎರಡನೆಯದು, ಪೋಪ್ ಮತ್ತು ಕ್ರೈಸ್ತ ನಾಯಕರು ಬೈಬಲನ್ನು ತಪ್ಪಾಗಿ ಅರ್ಥೈಸಿದರು. ನಾವು ಇತರ ಜನರನ್ನು ಕೊಲ್ಲುವುದನ್ನು ದೇವರು ಬಯಸುವುದಿಲ್ಲ. ಮೂರನೆಯದಾಗಿ, ಮತ್ತೊಂದೆಡೆ ಮುಸ್ಲಿಮರು ತಮ್ಮನ್ನು ಮತ್ತು ತಮ್ಮ ಪ್ರದೇಶವನ್ನು ಮಾತ್ರ ರಕ್ಷಿಸುತ್ತೇವೆ ಎಂದು ಹೇಳಿಕೊಂಡರು. ಅವರು ಹೊಸ ದೇಶಕ್ಕೆ ಹೋಗಿ ಹೊಸ ಪ್ರದೇಶಗಳನ್ನು ವಶಪಡಿಸಿಕೊಂಡರು ಮತ್ತು ಅಲ್ಲಿನ ಜನರನ್ನು ಯಾಕೆ ಮುಸ್ಲಿಮರು ಕೊಂದರು ಎಂದು ಕ್ರೈಸ್ತರ ಆರೋಪವಾಗಿದೆ. ಅರೇಬಿಯಾದ ಮುಸ್ಲಿಮರು ಸ್ಪೇನ್ನಲ್ಲಿ ಏನನ್ನು ರಕ್ಷಿಸಿದರು? ನಾಲ್ಕನೆಯದು, ಮುಸ್ಲಿಂ ಸೈನ್ಯಗಳು ಇತರ ಧರ್ಮಗಳ ಜನರಿಗೆ ಹೆಚ್ಚಿನ ಹಾನಿಯನ್ನುಂಟು ಮಾಡಿದವು ಎಂಬುದು ಐತಿಹಾಸಿಕ ವರದಿಗಳಿಂದ ಅನೇಕ ಸಾಕ್ಷಿಗಳ ಮೂಲಕ ಅದರ ಅಂದಿನ ಘನ ಘೋರ ಕೃತ್ಯಗಳು ಸ್ಪಷ್ಟವಾಗಿವೆ. ಧರ್ಮಯುದ್ಧದ ಅವಧಿಯಲ್ಲಿ ಬಹಳಷ್ಟು ಬರೆಯಲಾಗಿದೆ. ದಯವಿಟ್ಟು ವಿಕಿಪೀಡಿಯಾ ಮತ್ತು ಸಂಬಂಧಿತ ಪುಸ್ತಕಗಳಂತಹ ವಿಚಾರಗಳನ್ನು ಪಡೆದುಕೊಳ್ಳಲು ನೀವು ಅಂತರ್ಜಾಲವನ್ನು ಸಂಪರ್ಕಿಸಿರಿ. ಧರ್ಮಯುದ್ಧಗಳಿಗೆ ಸಂಬಂಧಿಸಿದ ಚರ್ಚೆಗಳಿಗೆ ಪ್ರಶ್ನೆಗಳು. ಮೊದಲನೆಯ ಪ್ರಶ್ನೆ, ಯೆರೂಸಲೇಮನ್ನು ಮುಸ್ಲಿಂ ಪ್ರಭುತ್ವದಿಂದ ಮುಕ್ತಗೊಳಿಸಲು ಪವಿತ್ರ ಯುದ್ಧಕ್ಕೆ ಕರೆ ನೀಡುವ ಅಧಿಕಾರ ಪೋಪ್ಗೆ ನಿಜವಾಗಿಯೂ ಇತ್ತೋ ಅಥವಾ ಇಲ್ಲವೋ? ಎರಡನೆಯದು, ಧಾರ್ಮಿಕ ಜನರಿಗೆ ಯುದ್ಧದಲ್ಲಿ ತೊಡಗಲು ಮತ್ತು ದೇವರು ಅಥವಾ ಅಲ್ಲಾಹನು ಅವರಿಗೆ ಆಜ್ಞಾಪಿಸಿದ್ದಾನೆ ಎಂದು ಹೇಳಿಕೊಳ್ಳುವ ಹಕ್ಕು ಇದೆಯೋ ಅಥವಾ ಇಲ್ಲವೋ? ಮೂರನೆಯ ಪ್ರಶ್ನೆ, ಅಂತಹ ಸಂಘರ್ಷಗಳನ್ನು ಪರಿಹರಿಸಲು ಪರಸ್ಪರ ಯುದ್ಧಕ್ಕೆ ಹೋಗುವುದನ್ನು ಹೊರತುಪಡಿಸಿ ಬೇರೆ ಯಾವ ಮಾರ್ಗಗಳಿವೆ? ನಾಲ್ಕನೆಯದು, ಈ ಧರ್ಮಯುದ್ಧಗಳು ಕ್ರೈಸ್ತರು ಮತ್ತು ಮುಸ್ಲಿಮರ ನಡುವಿನ ಭವಿಷ್ಯದ ಸಂಬಂಧದ ಮೇಲೆ ಹೇಗೆ ಪರಿಣಾಮ ಬೀರಿದವು? ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಇಸ್ಲಾಂ ಮತ್ತು ಇಸ್ಲಾಮಿಕ್ ಪ್ರಪಂಚದ ಇತಿಹಾಸವನ್ನು ರೂಪಿಸುವಲ್ಲಿ ಇಸ್ಲಾಮಿಕ್ ರಾಜವಂಶಗಳು ಮಹತ್ವದ ಪಾತ್ರ ವಹಿಸಿವೆ ಅಂದರೆ ನಿಜವಾಗಲೂ ತಪ್ಪಾಗಿಲಿಕ್ಕಿಲ್ಲ. ಅವರು ಇಸ್ಲಾಮಿಕ್ ಸಾಮ್ರಾಜ್ಯದ ವಿಸ್ತರಣೆ, ಇಸ್ಲಾಮಿಕ್ ಕಲೆ, ಸಂಸ್ಕೃತಿ ಮತ್ತು ಬೌದ್ಧಿಕ ಜೀವನದ ಅಭಿವೃದ್ಧಿ ಮತ್ತು ಇಸ್ಲಾಮಿಕ್ ಮೌಲ್ಯಗಳು ಮತ್ತು ನಂಬಿಕೆಯ ವಿಷಯದ ಕುರಿತ ಪ್ರಚಾರಕ್ಕೆ ಹೆಚ್ಚು ಒತ್ತು ಮತ್ತು ಅವರದ್ದೇ ಆಗಿರುವ ಕೊಡುಗೆ ಇಸ್ಲಾಮಿಕ್ ರಾಜವಂಶಗಳು ನೀಡಿದ್ದಾರೆ. ಇದು ಉಪಯುಕ್ತ ಮಾಹಿತಿ ಎಂದು ನಾನು ಖಂಡಿತವಾಗಿ ನಂಬುತ್ತೇನೆ. ನಾನು ಬರೆದಿರುವ ಪುಸ್ತಕ ನಿನ್ನ ಮುಸ್ಲಿಂ ಸ್ನೇಹಿತನನ್ನು ಕೇಳು ಎನ್ನುವ ಈ ಪುಸ್ತಕದಲ್ಲಿ ಇದರ ಕುರಿತಾಗಿ ನೀವು ಹೆಚ್ಚಿನ ಮಾಹಿತಿಯನ್ನು ಕಾಣಬಹುದು. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಏನಾದರೂ ನಿಮಗೆ ಸಂಶಯಗಳು, ಪ್ರಶ್ನೆಗಳು ಇರುವುದಾದರೆ ನೀವು ಸಂಕೋಚವಿಲ್ಲದೆ ನಮ್ಮ ವೆಬ್ಸೈಟ್ಗೆ ನೀವು ಸಂಪರ್ಕಿಸಬಹುದು. ಅದಕ್ಕೆ ಆದಷ್ಟು ಬೇಗ ನಿಮಗೆ ಸಂಪರ್ಕಿಸಲು ಮತ್ತು ನಿಮ್ಮ ಪ್ರಶ್ನೆಗಳಿಗೆ, ಸಂಶಯಗಳಿಗೆ ಉತ್ತರಿಸಲು ಖಂಡಿತ ನಾವು ಪ್ರಯತ್ನಿಸುತ್ತೆ. ಶೀಘ್ರದಲ್ಲೇ ಮತ್ತೊಂದು ಸಾರಿ ಮತ್ತೊಂದು ವಿಷಯ ಮತ್ತು ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗಲು ಪ್ರಯತ್ನಿಸುತ್ತೇನೆ. ನಿಮಗಿಂದು ಶುಭ ದಿನವಾಗಿರಲಿ ಮತ್ತು ದೇವರು ನಿಮ್ಮನ್ನು ಬಹಳವಾಗಿ ಆಶೀರ್ವದಿಸಲಿ.